Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ದಿವಾಲಿ ಸ್ಪೆಷಲ್ ಅಂದರೆ ದೀಪಾವಳಿಯ ಒಂದು ಹಬ್ಬದ ದಿನ ಗೋಪೂಜೆ ಅಂತ ಬರುತ್ತೆ. ಅದನ್ನು ಯಾವ ರೀತಿ ಮಾಡಿದ್ವಿ ನಾವು ಅಂತ ಇದರಲ್ಲಿ ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನನಗೆ ಎರಡನೇ ಸಲ ಅನಿಸುತ್ತೆ. ನಾನು ಇದಕ್ಕೆ ಮುಂಚೆ ಗೋಪೂಜೆ ಮಾಡಿಲ್ಲ. ಮಾಡಿಲ್ಲ ಅಂದರೆ ನಾನು ಹೆಚ್ಚಿನ ಅಂಶ ಹಳ್ಳಿಯಲ್ಲಿದ್ದಿದ್ರೆ ಇದೆಲ್ಲ ಗೊತ್ತಾಗ್ತಿತ್ತೇನೋ. ಸೊ ಸಿಟಿ ಲೈಫ್ ಆಗಿರೋದ್ರಿಂದ ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ ಅಷ್ಟೇ. ಬಟ್ ನಾನೇ ರಿಯಲಾಗಿ ಮಾಡಿದ್ದಿಲ್ಲ. ಸೊ ಇವಾಗ ನಾನು ಊರಲ್ಲೇ ಇರೋದ್ರಿಂದ ನಮ್ಮ ಅಕ್ಕ ಅಂದರೆ ಭಾವ, ನಮ್ಮ ಹಸ್ಬೆಂಡ್ನ ಅಣ್ಣನ ವೈಫ್, ಅವರು ಅಕ್ಕ ಆಗಬೇಕು. ಸೊ ಅವರು ಮಾಡೋ ಒಂದು ವಿಧಿ ವಿಧಾನದ ಪ್ರಕಾರ ನಾನು ಅವ್ರ ಜೊತೆ ಸೇರಿಕೊಂಡು ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಫಸ್ಟು ದೀಪ ಎಲ್ಲ ಹಚ್ಕೊತಾ ಇದ್ದಾರೆ. ಅದಾದಮೇಲೆ ಕೆಂಪಾರತಿ ಮಾಡ್ಕೋಬೇಕು. ಮತ್ತು ಹಸು ಏನೇನು ತಿನ್ನತ್ತೆ, ಇವಾಗ ಇಂಗ್ಲಕ್ಕಿ ಅಂತ ಅವ್ರ ಕಡೆ ಸೈಡ್ ಮಾಡ್ತಾರೆ. ಸೊ ಅದನ್ನೇ ಇಲ್ಲಿ ಮಾಡಿದರು. ಮತ್ತು ಒಂಚೂರು ಅಕ್ಕಿ, ಬೆಲ್ಲ, ಅವಲಕ್ಕಿ ಇದನ್ನೆಲ್ಲ ಕಲಿಸ್ಬಿಟ್ಟು ಹಸುಗೆ ನೈವೇದ್ಯ ಅಂತ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಹಸುಗೆ ಹಾರ ಹಾಕ್ಬಿಟ್ಟು ಮತ್ತು ಎಣ್ಣೆ ತಿಕ್ಕಿ ತಲೆಗೆ, ಮತ್ತು ಕುಂಕುಮ ಹಾಕಿ ವಿಭೂತಿ ಎಲ್ಲ ಡಿಸೈನ್ ಪ್ರಕಾರ, ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ಲ, ಅದಕ್ಕೆ ಡೆಕೋರೇಟ್ ಮಾಡಿ ಅದಾದ ನಂತರ ಮತ್ತು ಹಸುದು ಕಾಲು ತೊಳೆದು ಅದಕ್ಕೆ ಅದರದ್ದೇ ಆದಂತಹ ಒಂದು ಪ್ರೊಸೀಜರ್ ಇರುತ್ತೆ. ಸೊ ಅದನ್ನೆಲ್ಲ ಮಾಡಿ ಪೂಜೆ ಮಾಡಿ, ಕೆಲವೊಂದು ಹಸುಗಳು ಗಾಬರಿ ಆಗಿಬಿಡುತ್ತೆ. ಸೊ ಅಭ್ಯಾಸ ಇಲ್ಲದವರಿಗೆ ಸ್ವಲ್ಪ ಭಯ ಅನಿಸುತ್ತೆ, ಆದರೆ ಅಭ್ಯಾಸ ಮಾಡಿಕೊಂಡ್ರೆ ಎಲ್ಲ ಸರಿಯಾಗತ್ತೆ. ಅದಾದಮೇಲೆ ಆರತಿ ಮಾಡಿ ಹಸುಗಳ ಆಶೀರ್ವಾದ ಪಡ್ಕೊಂಡು ಒಂಥರ ಚೆನ್ನಾಗಿರುತ್ತೆ. ಅದ್ರ ತಲೆ ಮೇಲೆ ಅಕ್ಷತೆನ ಹಾಕಿ ಏನೋ ಒಂಥರ ಹಬ್ಬದ ವಾತಾವರಣ. ಅಂದರೆ ಸುಮ್ಮನೆ ಒಂದು ಪೂಜೆ ಮಾಡಿದ್ರೆ ಅದೊಂದು ಹಬ್ಬದ ವಾತಾವರಣ ಬರಲ್ಲ. ಸೊ ಏನಿರುತ್ತೆ ಅವತ್ತಿನ ದಿನ ಹಬ್ಬನ ಹಬ್ಬದ ರೀತಿಯೇ ಆಚರಿಸ್ಬೇಕು. ಆವಾಗ ಅದಕ್ಕೆ ಆಗುವಂತಹ ಖುಷಿನೇ ಬೇರೆ. ಅದಾದಮೇಲೆ ತೆಂಗಿನಕಾಯಿ ಹೊಡೆದ್ಬಿಟ್ಟು ಆಚೆ ಈಚೆ ಇಟ್ಟರು. ಅದಾದಮೇಲೆ ಅಕ್ಕ ಒಂದು ಸಲ ಹಸುಗೆಲ್ಲ ನೈವೇದ್ಯ ತಿನ್ನಿಸಿದ್ರು, ಭಾವನೂ ತಿನ್ನಿಸಿದ್ರು. ಹಾಗೆ ನಾನು ಕೊನೇಲಿ ತಿನ್ನಿಸ್ದೆ. ಸೊ ನನಗೆ ಸ್ವಲ್ಪ <laughs> ತಿನ್ಸೋಕ್ಕೆ ಭಯ ಭಯ ಆಗ್ತಾಯಿತ್ತು. ಅಭ್ಯಾಸ ಮಾಡಿಕೊಂಡ್ರೆ ಅದು ಕೂಡ ಏನು ಭಯ ಎಲ್ಲ ಹೊರಟೋಗುತ್ತೆ, ತೊಂದರೆ ಇಲ್ಲ. ಮತ್ತು ಏನೋ ಒಂಥರ ಖುಷಿ ಆಯಿತು ಅವತ್ತಿನ ದಿನ. ಇಷ್ಟೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಯಾವ ಥರ ಪೂಜೆನೆಲ್ಲ ಮಾಡಿದ್ವಿ ಅಂತ. ಸೊ ಇದೇ ಥರ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಂಪಲಾಗಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care.